ಬೆಂಗಳೂರು ಕಪ್ ವಿನ್ ಆಗಿ ಆಯಿತು. ಯಾವಾಗಲೂ ನಾವು ಹೇಳೋದು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳಿ. ಈ ಸಲ ಕಪ್ ನಮ್ಮದೇ ಅಂತ ಹೇಳೋದು ಒಂದು ಖುಷಿ ಉಂಟಲ್ಲ, ಅದು ಎಲ್ಲ ಯಾವುದ್ರಲ್ಲೂ ಸಿಗೋದಿಲ್ಲ. ಅದು ಎಂಥ ಒಂದು ಹೆಗ್ಗಣ, ಅದು ಸಿಕ್ಕಿದರೆ ಸಮ ಹೊಡಿಬೇಕು ನೀರ್ಲಿ ನನಗೆ. ಅವಳದೆರಡು ಮರಿ ಇಲ್ಲಿ ಉಂಟು, ಹಾಗಾದ್ರೆ ಅವಳು ಶಿಫ್ಟ್ ಮಾಡಿದ್ದು ಸೋನಾಕ್ಷಿಯ ಮರಿಗಳನ್ನು. ಎಂತ ಮಾಡಲಿ? ಹೀಗೆ ಕಟ್ ಮಾಡುವಾಗ ಗೊತ್ತಾಗ್ತದೆ ಒಳ್ಳೆ ಕೊಬ್ಬರಿ ಯಾವುದು, ಹಾಳು ಯಾವುದು. ಮೂವರನ್ನು ಮಾತ್ರ ತಂದಿದ್ದಾಳೆ, ಇನ್ನೊಂದು ಕಣ್ಣಿಗೆ ಸ್ಪ್ರೇ ಮಾಡಿದೆ, ಕಣ್ಣಲ್ಲಿ ನೋಡಿ ಕೆಂಪು ಉಂಟು. ಕೂರಾ ಆಯಿತಾ? ಹಾಂ, ಈ ಥರ ಇರ್ತದೆ ನೋಡಿ ಅದರದ್ದು ಕಾಯಿ. ಈಗ ಹೊರಗಡೆ ಎಲ್ಲಾದರೂ ಮಲಕೊಂಡಿರ್ತಾಳೆ ನೋಡಿ ನನ್ನ ಕ್ಯೂಟಿ ಪೈಗಳು, ಚುಬ್ಬಮ್ಮ ಚುಬ್ಬಕ್ಕಿ. ಅದು ಹಾಲು ಕುಡ್ದಾಯಿತು. ಇವಾಗ ನೋಡಿ, ಇದು ಚಿಕ್ಕ ಮರಿ ಉಂಟಲ್ಲ, ಅದು ಜೂನಿದಾಯ್ತಾ ಇದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೇನೆ. ಯಾಕಂತ ಹೇಳಿದರೆ ಬೆಂಗಳೂರು ಕಪ್ ವಿನ್ ಆಗಿ ಆಯಿತು. ಯಾವಾಗಲೂ ನಾವು ಹೇಳೋದು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳಿ 17 ವರ್ಷದಿಂದ ಕಾದು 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 ಈ ವರ್ಷದ ಮೊದಲ ಕಪ್ ನಮಗೆ ಸಿಕ್ಕಿದೆ. ಅದು ಕೂಡ ವುಮೆನ್ಸ್ ಟೀಮಿಂದ. ಇದು ಮೆನ್ಸ್ ಟೀಮಿಂದ ಕೂಡ ಸಿಗ್ಬೋದು ಅಂತ ಒಂದು ಕನಸು ಉಂಟು. ಆದರೂ ಕೂಡ ಮೆನ್ಸ್ ಆದರೂ ವುಮೆನ್ಸ್ ಆದರೂ ಕಪ್ ಕಪ್ಪೇ ನಮಗೆ ಸಿಕ್ಕಿತು ಅಂತ ಹೇಳುವಾಗ ಏನೋ ಒಂಥರ ಖುಷಿ ಆಗ್ತದೆ. ಮತ್ತು ಏನಂತ ಹೇಳಿದರೆ, ನಿನ್ನೆ ಸಂಜೆ ಬೇಗ ಸ್ನಾನ ಮಾಡಿ ದೇವರಿಗೆ ದೀಪ ಹೊತ್ತಿಸಿ ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡು ವೆಯ್ಟ್ ಮಾಡಿ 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 ಕಪ್ಪು ವಿನ್ ಆದಮೇಲಂತೂ ಖುಷಿಯಲ್ಲಿ ನಿದ್ದೆ ಬರ್ತದ. ಅಯ್ಯೋ, ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ RCBದು ಫ್ಯಾನ್ಸ್ ಇದ್ದರೆ RCB ಅಂತ ಕಮೆಂಟ್ ಹಾಕಿ ಆಯಿತಾ. RCB ಅಂತ ಹೇಳಿದರೆ ಏನೋ ಒಂಥರ ಖುಷಿ, ನಮ್ಮ ಟೀಮ್ ಅದು. ಬೆಂಗಳೂರು ಅಂತ ಹೇಳಿದರೆ ನಮ್ಮದೇ, ನಮ್ಮ ಟೀಮು, ನಮ್ಮ ಕರ್ನಾಟಕದ ಟೀಮ್ ಅಂತ ಹೇಳುವಾಗ ಏನೋ ಒಂಥರ ಖುಷಿ ಆಗ್ತದೆ. ಹಾಗೆ ಅದರಲ್ಲೂ ಕೆಲವರೆಲ್ಲ ಇದ್ದಾರೆ. ನಾನೇ ಕೆಲವರನ್ನೆಲ್ಲ ನಂಬರನ್ನು ಡಿಲೀಟ್ ಮಾಡಿದ್ದೇನೆ. ಏನಂತ ಹೇಳಿದರೆ, ನಮ್ಮ ಹತ್ರ 5 ಕಪ್ ಉಂಟು, ನಮ್ಮ ಹತ್ರ 4 ಕಪ್ ಉಂಟು ಅಂತ ಹೇಳಿ ಯಾವಾಗಲೂ ನಮ್ಮನ್ನು ಇನ್ಸಲ್ಟ್ ಮಾಡೋದು. ಆವಾಗ ನಾವು ಹೇಳ್ತಿದ್ವಿ, ನಮ್ಮ ಹತ್ರ ಕಪ್ಪಿಲ್ಲಾದರೂ ತೊಂದರೆ ಇಲ್ಲ, ನಮಗೆ ಲಾಯಲ್ ಫ್ಯಾನ್ಸ್ ಇದ್ದಾರೆ, ನಿಮಗೆ ಅದ್ರ ಹಾಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಏನೋ ಮಾಡಿ ಈ ವರ್ಷದ ಮೊದಲ ಕಪ್ಪು ಸಿಕ್ಕಿದೆ ನಮಗೆ. ಅದೇನೋ ಒಂಥರ ಖುಷಿ. ಏನಂತ ಹೇಳಿದರೆ, ಕಪ್ಪು ಇಲ್ಲಾದರೂ ತೊಂದರೆ ಇಲ್ಲ ನಮಗೆ, ಈ ಸಲ ಕಪ್ ನಮ್ಮದೇ ಅಂತ ಹೇಳೋದು ಒಂದು ಖುಷಿ ಉಂಟಲ್ಲ, ಅದು ಎಲ್ಲ ಯಾವುದ್ರಲ್ಲೂ ಸಿಗೋದಿಲ್ಲ. ಅದು ಬೇರೆ ಯಾವ ಟೀಮಲ್ಲಿದ್ದರೂ ಸಿಗೋದಿಲ್ಲ, ಬೇರೆ ಯಾವ ಟೀಮಿಗೆ ಸಪೋರ್ಟ್ ಮಾಡಿದರೂ ಸಿಗೋದಿಲ್ಲ. ಬಟ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಸಪೋರ್ಟ್ ಮಾಡೋದುಂಟಲ್ಲ, ಏನೋ ಒಂಥರ ಖುಷಿ. ನಾನು ಸೀರಿಯಲ್ ಲವರ್ ಅಲ್ಲ, ನಾನು ಕ್ರಿಕೆಟ್ ಲವರು. ನನಗೆ ಸೀರಿಯಲ್ ನೋಡೋದಕ್ಕಿಂತ ಜಾಸ್ತಿ ಕ್ರಿಕೆಟ್ ಅಂದ್ರೇ ತುಂಬ ಇಷ್ಟ. ಹಾಗೆ ಎಲ್ಲ ಇದಕ್ಕೆ ಎಲ್ಲ ಕೆಲಸ ಆಯಿತು. ನನಗೆ ನನ್ನ ಖುಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಿತ್ತು, ಹಾಗಾಗಿ ರೆಡ್ ಕಲರ್ ಡ್ರೆಸ್ ಹಾಕಿದ್ದೇನೆ. ರೆಡ್ ರೋಸ್ ಹತ್ರ ನಿಂತು ವ್ಲಾಗ್ ಮಾಡಿದ್ದು. ಮತ್ತು ಏನಂತ ಹೇಳಿದರೆ, ಇವತ್ತಿಂದ ನಮ್ಮದು ಅದು ಮೊನ್ನೆ ಎಲ್ಲ ಹೇಳ್ತಿದ್ರಿ ನಿಮ್ಮದು ನೀವು ಮನೆದು ವರ್ಕ್ ತೋರಿಸಿ ಅಂತ. ಆಗಲಿಲ್ಲ, ಇನ್ನೂ ಆಗಲಿಲ್ಲ, ಪೆಂಡಿಂಗಲ್ಲಿ ಉಂಟು. ಮೊನ್ನೆ ನನಗೆ ಆಕ್ಸಿಡೆಂಟ್ ಆದಮೇಲಿಂದ ಪೆಂಡಿಂಗ್ ಪೆಂಡಿಂಗ್ ಆಗಿ ಇವತ್ತಿಂದ ಸ್ಟಾರ್ಟ್ ಆಗಿದೆ. ನೋಡುವ ಯಾವಾಗ ಆಗ್ತದೆ ಅಂತ. ನಾನು ಕಂಪ್ಲೀಟ್ ಆದಮೇಲೆ ತೋರಿಸೋದು. ಯಾಕಂತ ಹೇಳಿದರೆ ಇನ್ನು ಅದಕ್ಕೆ ಸಾರಣೆ ಆಗಬೇಕು, ಟೈಲ್ಸ್ ಆಗಬೇಕು, ಎಲ್ಲ ಕೂಡ ಇಟ್ಟೆಲ್ಲ ಆಗಬೇಕು. ಹಾಗಾಗಿ ಇವಾಗ ತೋರಿಸುವ ಸ್ಥಿತಿಯಲ್ಲಿ ಇಲ್ಲ. ನಿನ್ನೆ ನಾನು ಪಪ್ಪಾಯಿ ಕೊಯ್ದಿಟ್ಟು ನಂಗೆ ಮರ್ತು ಹೋಗಿತ್ತಾಯ್ತಾ ಕೊಂಡೋಗ್ಲಿಕ್ಕೆ ಮನೆಯೊಳಗೆ. ಇದು ನೋಡಿ ಹೆಗ್ಗಣ ಅನ್ನಿಸ್ತದೆ. ಹಾಂ, ಎಲ್ಲಕ್ಕೂ ಟೇಸ್ಟ್ ಮಾಡಿಟ್ಟು ಹೋಗಿದೆ. ಇದನ್ನೊಂದು ತಿಂದರೆ ತೊಂದರೆ ಇರಲಿಲ್ಲ, ಇದಕ್ಕೂ ಗಾಯ ಮಾಡಿ ಹಾಕಿದೆ, ಇದಕ್ಕೂ ಹಾಕಿದೆ. ಎಂಥ ಒಂದು ಹೆಗ್ಗಣ ಅದು ಸಿಕ್ಕಿದರೆ ಸಮ ಹೊಡಿಬೇಕು ನೀರ್ಲಿ ನನಗೆ. ಇದ್ದಾಳಲ್ಲ ಅವಳು ಅಟ್ಟದಿಂದ ಮರಿಯನ್ನು ಶಿಫ್ಟ್ ಮಾಡಿದ್ದಾಳೆ ಆಯಿತಾ. ಅದು ರೂಮಲ್ಲಿ ಗಾಡ್ರೇಜ್ದು ಮೇಲೆಗಡೆ ಬಾಕ್ಸ್ ಎಲ್ಲ ಉಂಟು, ಅದರಲ್ಲಿ ಉಂಟು. ನಂದು ಎರಡು ಮರಿ ನಾನು ಸೋನಾಕ್ಷಿದ ಅವಳ ಹತ್ರ ಇಟ್ಟಿದ್ದೇನಲ್ಲ, ಅದನ್ನು ಶಿಫ್ಟ್ ಮಾಡಿದಾಳ ಇಲ್ಲ ಅವಳು ಅವಳ ಮರಿಗಳನ್ನು ಮಾತ್ರ ಕರ್ಕೊಂಡು ಬಂದಿದ್ದಾಳ ಅಂತ ಇನ್ನೂ ನೋಡಬೇಕು. ನಾನು ದೇವರಿಗೆ ದೀಪ ಇಡಬೇಕಾದ್ರೆ ಸೌಂಡ್ ಕೇಳಿಸ್ತಾ ಉಂಟು, ಚಿಂಗು ಚಿಂಗು ಅಂತ ಹೇಳ್ಕೊಂಡು. ಹಾಗೆ ನೋಡಬೇಕೀಗ ಹೋಗಿ. ನನಗೆ ಇದೇ ಆಯಿತು, ಅವುಗಳನ್ನೊಂದು ಮೇಂಟೈನ್ ಮಾಡೋದೇ ಆಯಿತು. ಗೊತ್ತುಂಟ, ನಾನು ಅಟ್ಟಕ್ಕೆ ಬಂದಾಗ ಇವಳು ಮತ್ತೆ ಹತ್ತಿ ಬಂದಳು. ಅವಳದೆರಡು ಮರಿ ಇಲ್ಲಿ ಉಂಟು, ಹಾಗಾದರೆ ಅವಳು ಶಿಫ್ಟ್ ಮಾಡಿದ್ದು ಸೋನಾಕ್ಷಿಯ ಮರಿಗಳನ್ನು. ಎಂತ ಮಾಡಲಿ ನಾನು? ಹಾಂ, ಅವುಗಳನ್ನ ಕರ್ಕೊಂಡು ಹೋಗ್ತೀಯಾ? ಎಂತ ಈ ಬೆಕ್ಕೊಳ್ದು ಅರ್ಥವೇ ಆಗೋದಿಲ್ಲ ನನಗೆ. ಅವಳು ಚಂದ ನೋಡ್ಕೊಳ್ತಿದ್ಲು ಸೋನಾಕ್ಷಿ ಇದ್ದಿದ್ರೆ. ಅವಳದೆರಡು ಮರಿ ಉಂಟು ನೋಡಿ, ಇದೆರಡು ಅವಳದು. ಮೇ ಬಿ ಶಿಫ್ಟ್ ಮಾಡ್ಬೋದು, ನೋಡುವ ಎಂತ ಅಂತ. ಇಲ್ಲಾಂತಂದರೆ ನಾನು ನೋಡ್ಕೊಳ್ತೇನೆ. ಚುಬ್ಬಿಯಮ್ಮು ಇದು ನೋಡಿ, ಇದು ಜೀಷ್ಣಿಯೇ ಜೀಷ್ಣಿ. ಕರ್ಕೊಂಡು ಹೋಗುದಿಲ್ಲ ನೀನು? ಅವಳ್ದನ್ನು ಸಹ ಅವಳು ಕರ್ಕೊಂಡು ಹೋಗ್ತಿದ್ದಾಳೆ. ಅಂದರೆ ಜಾಗ ಶಿಫ್ಟ್ ಮಾಡಿದ್ದು, ಮರಿಗಳನ್ನೆಲ್ಲ. ಅವಳ್ದನ್ನು ಸಹ ಅವಳು ಕರ್ಕೊಂಡು ಹೋದ್ಲು. ಎಷ್ಟು ಅಮ್ಮ ಎಷ್ಟು ಸ್ಟ್ರಾಂಗ್ ಅಲ್ಲ. ಹೋದ್ಲು ಹೋದ್ಲು. ಫಸ್ಟಿಗೆ ಸೋನಾಕ್ಷಿದ ಎರಡು ಮಕ್ಕಳನ್ನು ಶಿಫ್ಟ್ ಮಾಡಿ, ಇವಾಗ ಅವಳದೊಂದು ಮರಿಯನ್ನು ತಗೊಂಡು ಬಂದಳು. ಈಗ ಇನ್ನೊಂದು ಮರಿ ಅಟ್ಟದಲ್ಲಿಂಟು, ಅದನ್ನು ಕೂಡ ಶಿಫ್ಟ್ ಮಾಡ್ತಾಳೆ. ಪುಣ್ಯ ನೋಡ್ಕೊಳ್ತಾಳೆ. ನನಗೊಮ್ಮೆ ಹೆದರಿಕಾಯ್ತು, ಅವುಗಳನ್ನು ಅಲ್ಲಿ ಬಿಟ್ಟು ಇವಳನ್ನು ಮಾತ್ರ, ಮರಿಗಳನ್ನು ಮಾತ್ರ ನೋಡ್ಕೊಳ್ತಾಳ ಏನೋ ಅಂತ ಟೆನ್ಷನ್ ಆಗಿತ್ತು. ಹಾಗೇನಿಲ್ಲ ಪುಣ್ಯ. ದನಗಳನ್ನು ಕಟ್ಟಿ ಬಂದಾಯಿತು. ಇವತ್ತು 4 ಜನರನ್ನು ಸಹ ಕಟ್ಟಿದ್ದು. ಇದೆಲ್ಲ ಚಂದ ಸೊಪ್ಪುಂಟು ಮತ್ತು ನೆರಳು ಕೂಡ ಉಂಟು, ಹಾಗಾಗಿ ತೊಂದರೆ ಇಲ್ಲ. ಆದರೆ ಸ್ವಲ್ಪ ದೂರ ಬರಲಿಕ್ಕೆ, ಆದರೆ ಏನು ತೊಂದರೆ ಇಲ್ಲ, ಅವ್ರುಗಳಿಗೆ ತಿನ್ನಲಿಕ್ಕಿದ್ರೆ ಆಯಿತು ಅಷ್ಟೇ. ಹೀಗೆ ಸಜ್ಜಿಗೆ ಹುರ್ಕೊಳ್ತಾ ಇದ್ದೇನೆ. ಗೋಧಿ ರವೆ ಇದು, ಗೋಧಿ ರವೆ ಚೂರು ದಪ್ಪದ್ದು, ಇದನ್ನು ನಾವು ಸಜ್ಜಿಗೆ ಮಾಡ್ಕೊಳ್ಳೋದು. ಹಾಗೆ ವರ್ಕರ್ಸ್ ಬಂದಿದ್ದಾರಲ್ಲ, ಹುರ್ಕೊಂಡು ಆಮೇಲೆ ಅದಕ್ಕೆ ಒಗ್ಗರಣೆ ಮತ್ತು ಎಂಥ ತರಕಾರಿ ಉಂಟು ಅದು ಹಾಕಿದರೆ ಆಯಿತು. ನಾನು ಜಾಸ್ತಿ ತರಕಾರಿ ಏನು ಹಾಕೋದಿಲ್ಲ, ಟೊಮೆಟೊ ಮತ್ತು ಈರುಳ್ಳಿ, ಮೆಣಸು ಅಷ್ಟೇ.
ಫೈನಲಿ ಬೆಳಗ್ಗೆದು ತಿಂಡಿ ರೆಡಿ ಆಯಿತು. ಇನ್ನೊಂದು ನನಗೆ ಸಾಂಬಾರು ಮಾಡಬೇಕು. ಇನ್ನೊಂದು ಮುಚ್ಚಿಟ್ಟು ನನಗೊಂದು 10 ಮಿನಿಟ್ಸ್ ಟೈಮ್ ಉಂಟು ತಿಂಡಿ ಕೊಡಲಿಕ್ಕೆ. ಅದರೊಳಗಡೆ ತರಕಾರಿ ತಗೊಂಡು ಬರ್ತೇನೆ. ಅಲಸಂಡೆ ಮತ್ತು 4 ಬೆಂಡೆಕಾಯಿ ಉಂಟು ಹೇಳಿದ್ರಪ್ಪ. ಅಪ್ಪ ನೋಡಿ ಕೊಬ್ಬರಿ ಕೆಲಸ ಮಾಡ್ತಿದ್ದಾರೆ. ಹೀಗೆ ಕಟ್ ಮಾಡುವಾಗ ಗೊತ್ತಾಗ್ತದೆ ಒಳ್ಳೆ ಕೊಬ್ಬರಿ ಯಾವುದು, ಹಾಳು ಯಾವುದು ಅಂತ. ಹಾಳು ಇದಕ್ಕೆ ಹಾಕೋದು, ಒಳ್ಳೆದು ಹಚ್ಚೋದಕ್ಕೆ ಹಾಕಿ ಗೋಣಿ ತುಂಬಿಸಿರೋದು. ಒಣಗಲಿಲ್ಲ ಅದನ್ನು ಒಣಗಿಸೋದು. ಕೆಲವೆಲ್ಲ ಒಣಗಿ ಗಟ್ಟಿ ಉಂಟು. ಮಲಗು ತಾಚಿ ಶನು ಮಲಗು. ಅವನಿಗೆ ಹುಷಾರಿಲ್ಲ, ಕಾಲು ನೋವು ಎಂಥದ ಸೀಕಾಗಿದೆ ಅವನಿಗೆ ನೋಡಿ. ಇದು ಕಾಲು ನಿನ್ನೆಲ್ಲ ಮೂವ್ ಸ್ಪ್ರೇ ಮಾಡಿದೆ, ನನಗೆ ತಂದ ಮೂವ್ ಸ್ಪ್ರೇ. ನೀ ಎಂತ ನೋಡೋದು? ಬೆಳಿಗ್ಗೆ ತಿಂಡಿ ಎಲ್ಲ ಕೆಲಸವರಿಗೆ ಕೊಟ್ಟಾಯಿತು. ಮತ್ತು ನಾನು ಸಹ ಸಾಂಬಾರಿಗೆಲ್ಲ ಪ್ರಿಪೇರ್ ಮಾಡಿಟ್ಟು ಈಗ ದನಗಳ ಹತ್ರ ಬಂದೆ, ಇವರನ್ನೊಂದು ಬದಲಿಸಿ ಹೋಗುವ ಅಂತ. ಹಾಗೆ ಎಲ್ಲರನ್ನು ಸಹ ಬದಲಿಸಿ ಆಯ್ತು. ಈಗ ಸ್ವಲ್ಪ ಸ್ವಲ್ಪ ಬಿಸಿಲುಂಟು, ನೆರಳಿರುವಲ್ಲಿ ಹೋಗಿ ನಿಲ್ಬೋದು, ಅಷ್ಟು ನೆರಳುಂಟು ಸಾಧಾರಣ. ಬುಕ್ಸ್ ಅದೆಲ್ಲ ಇಟ್ಟಿದ್ದೆ, ಅದನ್ನೆಲ್ಲ ಹರಿದು ಹರಿದು ಹಾಕಿ ಇದರೊಳಗೆ ತಂದು ಬಿಟ್ಟಿದ್ದಾಳೆ ಅವಳು ಮರಿಯನ್ನು. ಇವಾಗ ನಾನೊಂದು ಬಾಕ್ಸ್ ರೆಡಿ ಮಾಡಿದ್ದೇನೆ. ಈ ಬಾಕ್ಸ್ ರೆಡಿ ಮಾಡಿಟ್ಟಿದ್ದೇನೆ, ಇದರೊಳಗೆ ಬಿಟ್ಟು ನಾನು ಗಾಡ್ರೇಜಿನ ಮೇಲೆಗಡೆ ಇಡ್ತೇನೆ ಅಮ್ಮ ಬರುವಾಗ. ಮೂವರನ್ನು ಮಾತ್ರ ತಂದಿದ್ದಾಳೆ, ಇನ್ನೊಂದು ಅಟ್ಟದಲ್ಲಿ ಉಂಟು, ಅದನ್ನು ನಾನು ಕರ್ಕೊಂಡು ಬರಬೇಕಷ್ಟೇ. ಇನ್ನೊಂದು ನೋಡಿ ಇಲ್ಲೇ ಉಂಟು ಅಟ್ಟದಲ್ಲಿ, ನಾನು ಕೊಂಡೋಗಿ ಬಾಕ್ಸಲ್ಲಿ ಬಿಡ್ತೇನೆ. ಅವಳಿಗೆ ಮರೀತಾ ಅಂತ, ಅವಳಿಲ್ಲ, ಅವಳು ಉರ್ಸ್ಲಿಕ್ಕೆ ಹೋಗಿ ಸಾಯ್ತು ಪಾಪ. ಅದಕ್ಕೆ ಗೊತ್ತೇ ಇಲ್ಲ ನನ್ನ ತಂಗಿ ತಮ್ಮನವರೆಲ್ಲರೂ ಹೊರಟು ಹೋಗಿದ್ದಾರೆ ಅಂತ. ನೋಡಿ ಅದು ಹೇಗೆ ಮಲಗಿದೆ. ತಿನಿ ನೋಡಿ, ಅದು ಕಪ್ಪೆ ಎಂಥದೋ ಮಾಡಿದೆ ಅವನಿಗೆ, ಬರೀ Dengerous ಕಪ್ಪೆ ಅನ್ನಿಸ್ತದೆ ಅದು. ನೋಡಿ ಅದರೊಟ್ಟಿಗೆ ಫೈಟಿಂಗ್ ನಿಂತಿದ್ದಾನೆ, ಅದು ಕಣ್ಣಿಗೆ ಎಂಥದೋ ರಟ್ಟಿಸಿದೆ ಅವನ ಕಣ್ಣಿಗೆ ಸ್ಪ್ರೇ ಮಾಡಿದೆ, ಕಣ್ಣಲ್ಲಿ ನೋಡಿ ಕೆಂಪು ಉಂಟು. ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ದರೆ ಹೇಳಿ ಆಯಿತಾ ನನಗೆ. ಕಪ್ಪೆನೊಟ್ಟಿಗೆ ಆಡ್ತಿದ್ದೇನೆ ಬಾ. ಎಲ್ಲ ಒರೆಸಿದೆ, ಅದು ಓಡಿತು ಕಪ್ಪೆ, ಪುಣ್ಯ ಬದುಕಿತು. ಕಪ್ಪೆ ಎಲ್ಲ ತಿನ್ನುವುದಿಲ್ಲ ಬೆಕ್ಕು, ಮಿಡತೆಲ್ಲ ಹಿಡ್ದು ತಿಂತದೆ. ಇವನಿಗೇನೋ ಒಂದು ಹಿಡ್ದಿದೆ ಇವತ್ತು. ಅವನ ಒಬ್ಬೆಗೆ ಇವಳು ಓಡಿ ಬಂದ್ಲು, ಜೂಲಿ ಕೂಡ. ಬಟ್ಟೆ ವಾಶಿಗೆ ಬಂದಿದ್ದಾನೆಲ್ಲ ಕೂರೆ ನೀನು ನೋಡಿ. ಒಂದ್ಸಲಿ ಆಯಿತು ವಾಟರ್ ಥೆರಪಿ ಒಂದು ವಾಶ್ ಮಾಡಿ ಆಯಿತು. ಜೂಲಿ ಬಾ ಹೋಗುವ. ಹೊರಟ್ರು ಇವರೆಲ್ಲರೂ, ಹೊರಟ್ರು ನನ್ನೊಟ್ಟಿಗೆ. ಪಡಿಯಲ್ಲಿ ಹೋದ್ನಾ? ಹೋಗುವ ಹೋಗುವ ಹೋಗುವ. ಇದು ಪಲಾವಿಗೆ ನೀವು ಸೊಪ್ಪು ಹಾಕ್ತೀರಲ್ಲ, ಅದೇ ಸೊಪ್ಪಿದು. ಎಂಥ ಪಲಾವ್ ಎಲೆ ಅಂತ ಹೇಳ್ತೀರಲ್ಲ ಅದು. ನಾನು ತುಂಬ ಸಲ ತೋರಿಸಿದ್ದೇನೆ ನಿಮಗೆ. ಅದರಲ್ಲಿ ಈ ಥರ ಕಾಯಿ ಆಗ್ತದೆ ಆಯಿತಾ.
ಆ ಮರದಲ್ಲಿ ಈ ಥರ ಕಾಯಿ ಆಗ್ತದೆ. ಇದು ಬೆಳೆದಿದೆ ಅಂತ ನಂಗೆ ಗೊತ್ತಿಲ್ಲ. ಸ್ಮೆಲ್ ಸೇಮ್ ಅದರ ಹಾಗೇನೆ, ಪಲಾವ್ ಎಲೆ ಹಾಗೇನೆ. ಇದನ್ನೆಲ್ಲ ಕೆಲವರು ಸೇಲ್ ಮಾಡ್ತಾರೆ. ನಿಮಗೆ ಗೊತ್ತುಂಟಾ ಇದನ್ನು ಯಾಕೆ ಸೇಲ್ ಮಾಡ್ತಾರೆ, ಇದು ಎಂತಕ್ಕೆ ಹೋಗ್ತದೆ ಅಂತ? ಗರಂ ಮಸಾಲೆ ಬಿಟ್ಟು ಬೇರೆ ಏನಕ್ಕಾದ್ರೂ ಹೋಗ್ತದಾ ಅಂತ ನನಗೆ ಹೇಳಿ ಆಯಿತಾ. ಈ ಥರ ಇರ್ತದೆ ನೋಡಿ ಅದರದ್ದು ಕಾಯಿ. ಸೇಮ್ ಲವಂಗ ಥರ ಆಗ್ತದೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ನೀವು ನನಗೆ ಹೇಳಿ ಇದೇನಕ್ಕೆ ಯೂಸ್ ಆಗ್ತದೆ ಅಂತ. ಸಾಂಬಾರು ಬೆಂಡೆಕಾಯಿ. ನನ್ನ ಅಪ್ಪನಿಗೆ ಅಷ್ಟು ಬೆಂಡೆಕಾಯಿ ಇಷ್ಟ ಇಲ್ಲ. ಇಷ್ಟ ಇಲ್ಲಾದರೂ ನಾನು ಅವ್ರ ಹತ್ರ ಕೇಳೋದು, ಬೆಂಡೆಕಾಯಿ ಯಾರಿಗೆ ಬೇಡ ನನಗೆ ಕೊಡಿ ಅಂತ ಹೇಳಿದರೆ ಅವ್ರು ಕೊಡ್ತಾರೆ. ನನಗೆ ಬೆಂಡೆಕಾಯಿ ಅಂದರೆ ಜೀವ. ಬೆಂಡೆಕಾಯಿ ವರ್ಷದ 365 ದಿವಸ ಮಾಡಿದರೂ ನಾನು ತಿಂತೇನೆ. ಟೀ ಟೈಮ್ ಅಪ್ಪ ಎಲ್ಲರಿಗೂ ಮುಳುಗಿಸಿ ಮುಳುಗಿಸಿ ಹಾಕ್ತಿದ್ದಾರೆ. ಇವನಿಗೆ ಯಾವಾಗಲೂ ಎರಡು, ದೊಡ್ಡವನಲ್ಲ ಹಾಗೆ. ಚಿಕ್ಕವರಿಗೆಲ್ಲ ಒಂದೊಂದು ತಿಂದವರು ಹೋಗ್ತಾರೆ. ಅವರಿಗೆ ಹಾಕಿ ಆಯಿತು ನಾಲ್ಕು ನಾಲ್ಕು. ಟಿಂಕಿ ತಗೊಂಡು ಹೋಗಿ ಆಯಿತು. ಕೂರ ತಿಂದು ಇಲ್ಲಿ ವೆಯ್ಟ್ ಮಾಡ್ತಿದ್ದಾನೆ. ಅವಳು ನೋಡಿ ಇವಾಗ ಬರುವುದೇ ಇಲ್ಲ, ನಮ್ಮ ದೀಪಿಕಾ. ದೀಪಿ ಹಾಲ ಕುಡ್ದಾಯಿತು. ನಾನು ದೀಪಿ ಪಡಿ ಹುಲ್ಲಿಗೆ ಬಂದಿದ್ದೇವೆ. ಹುಲ್ಲು ಎಲ್ಲಿ ಹುಡುಕಿದರೂ ಸಿಗ್ತಾ ಇಲ್ಲ. ಅಂದರೆ ಎಲ್ಲ ಚಿಕ್ಕ ಚಿಕ್ಕ ಹುಲ್ಲು, ಇನ್ನೂ ಚಿಗುರಿ ಆಗಬೇಕಷ್ಟೇ, ದೊಡ್ಡದಾಗಬೇಕಷ್ಟೇ. ಎಲ್ಲೆಲ್ಲಿ ಉಂಟು ಅಲ್ಲಿಂದ ಚೂರು ಚೂರು ಕಟ್ಟಿ ತಗೊಂಡೋಗ್ಬೇಕಷ್ಟೇ. ಹಾಗೆ ನಿನ್ನೆ ಮತ್ತು ಮೊನ್ನೆ ಎಲ್ಲ ಅಲ್ಲಿ ಬದನೆ ಸಾಲಿನ ಕೆಳಗೆ ಹುಲ್ಲಿತ್ತಲ್ಲ, ಹಾಗಾಗಿ ಅಲ್ಲಿ ಒಂದೊಂದು ಕಟ್ಟ ಆಯಿತು ಮಾಡಲಿಕ್ಕೆ. ಇನ್ನು ತೋಟದಲ್ಲಿ ಮಾಡಬೇಕಷ್ಟೇ ಇವತ್ತಿಂದ. ಬರಲಿಲ್ಲಾದರೂ ಸಾಕು, ಇವರಿಬ್ಬರು ಬಂದೇ ಬರ್ತಾರೆ, ನನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಇಬ್ಬರು ಕೂಡ. ಅಂದರೆ ಉಳಿದವರು ಸಹ ನೋಡಿ, ಅವರನ್ನು ಸಹ ನಾನೇ ಹಾಲು ಹಾಕೋದು, ನಾನೇ ಊಟ ಹಾಕೋದು. ಆದರೆ ಇವರನ್ನು ಚಿಕ್ಕವರಾಗಿಂದ ನಾನು ನೋಡ್ಕೊಂಡದಲ್ಲ, ಅದಕ್ಕೆ ಪ್ರೀತಿ ಜಾಸ್ತಿ ಇವ್ರಿಗೆ. ಬರೀ ಕೊಂಡಾಟದ ಮುದ್ದೆ ಪಡಿ ಈಗಲೂ ಕೂಡ ನನ್ನೊಟ್ಟಿಗೆ ಮಲಗುವುದಿಲ್ಲ. ದೀಪಿ ಮೊನ್ನೆ ತನಕ ಇದ್ಲು, ಮೊನ್ನೆ ಒಂದೆರಡು ತಿಂಗಳಾದಮೇಲೆ ಈಗ ಹೊರಗಡೆ ಎಲ್ಲಾದರೂ ಮಲಕೊಂಡಿರ್ತಾಳೆ. ನೋಡಿ ನನ್ನ ಕ್ಯೂಟಿ ಪೈಗಳು, ಚುಬ್ಬಮ್ಮ ಚುಬ್ಬಕ್ಕಿ. ಅಲ್ಲಿ ರೀತಿದ್ದೇವೆ. ಅಲ್ಲಿ ನೋಡಿ ಕೆಳಗೆ ಊರು ಸುತ್ತಲಿಕ್ಕೆ ಹೊರಟಿರುವಂಥ ಜೂನಿ. ಅವಳು ಮಕ್ಕಳೊಟ್ಟಿಗೆ ಇರುವುದೇ ಒಂದು 10-15 ಮಿನಿಟ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರುವುದೇ ಇಲ್ಲ. ಎಲ್ಲ ಊರಿಡೀ ಸುತ್ತಾಡ್ತಿರ್ತಾಳೆ ಅವಳು, ಸುತ್ತಾಡ್ತಾ ಇರ್ತಾಳೆ ಅವಳು ಮೊದಲಿಂದಲೂ ಹಾಗೆ. ಅವತ್ತು ಜೆಮಿ ಅನ್ಸ ಅಷ್ಟೇ, ಒಂದು ತಿಂಗಳೇನೋ ಕಷ್ಟದಲ್ಲಿ ನೋಡಿಕೊಂಡ್ಳು, ಮತ್ತೆ ತಂದು ಮನೆಯೊಳಗೆ ಬಿಸಾಡಿದ್ಲು, ಮತ್ತೆ ಪತ್ತೆನೇ ಇಲ್ಲ, ಮತ್ತೆ ನಾನೇ ನೋಡ್ಕೊಂಡದ್ದು. ಹುಲ್ಲಾಯಿತು ಒಂದು ಕಟ್ಟ. ನಂದು ಹುಲ್ಲಾಗುವಷ್ಟರಲ್ಲಿ ಕೂರ ಕೂಡ ಬಂದ. ಮತ್ತು ದೀಪಿ ಪಡಿ ಎಲ್ಲಿ ಹೋದರೂ ಗೊತ್ತಿಲ್ಲ. ದೀಪಿ ಪಡಿ ಇಲ್ಲಿದ್ದಾನೆ ಪಡಿ. ಯಾರಿಗೆ ಅಡಗುದು, ಯಾರಿಗೆ ಕಾಣುದಿಲ್ವ ನನಗೆ? ಹೋಗುವ. ಕೊಬ್ಬರಿ ಎಣ್ಣೆಗೆ ಕ್ಯಾನ್ ಬೇಕಲ್ಲ, ಹಾಗೆ ತೊಳಿಲಿಕ್ಕೆ ನನ್ನ ಕಣ್ಣಿಗೆ ಬಂದಿದ್ದೆ. ನೀರು ಹೇಗೂ ಚಂದ ಬರ್ತದಲ್ಲ ಅಂಥೇಳಿ. ನನಗೆ ಫಿಶ್ ಸ್ಪಾ ಆಗ್ತಾ ಉಂಟು, ಫ್ರೀ ಫಿಶ್ ಸ್ಪಾ.
ಅದು ಕಾಲಲ್ಲಿ ನನಗಿನ್ನೂ ಕೂಡ ಕೆಲವು ಕಡೆ ಚರ್ಮ, ಸ್ಕಿನ್ ಮೇಲೆದು ಲೇಯರ್ ಉಂಟಲ್ಲ, ಅದು ಹೋಗ್ತಾ ಉಂಟು ಪ್ಲಾಸ್ಟರ್ ಹಾಕಿದ ಮೇಲೆ. ಅದೊಂದು ಕಾಲಿದ್ದು ಮಾತ್ರ ಹಾಗೆ. ಅದಕ್ಕೆ ಬಟ್ಟೆ ಒಗೆಯುವಾಗ ಮತ್ತು ಎಂತಕ್ಕಾದ್ರು ಬರುವಾಗ ಹೀಗೆ ಕಾಲಿಟ್ಟು ಕೂತ್ಕೊಳ್ತೇನೆ. ಚುಬ್ಬಮ್ಮ, ಎದ್ದಿ ಬಾಬು. ನಾನು ಫೀಡಿಂಗ್ ಮಾಡಿಸುವ ಅಂತ ಕರ್ಕೊಂಡು ಕೆಳಗೆ ಇಳಿಸಿದೆ. ಇದರಲ್ಲಿ ಯಾರು ಇದು ದೊಡ್ಡ ದೊಡ್ಡ ತಲೆ ಉಂಟಲ್ಲ, ಅದು ಸೋನಾಕ್ಷಿದು, ಗೋಲ್ಡನ್ ಕಲರ್ ಇದು. ಇದೊಂದು ನಮ್ಮ ಅವಳು ನೋಡಿ ಎಂತ ಮಾಡ್ತಿದ್ದಾಳೆ, ಅಮ್ಮ ಆದವಳು. ಅವನೊಟ್ಟಿಗೆ ಮಾತಾಡ್ತಾ ನಿಂತಿದ್ದಾಳೆ. ಬೆಕ್ಕು ಮರಿ ಉಂಟು ಅಂತ ಹೇಳಿದರೆ ನೋಡಿ ಹೇಗೆ ಬರ್ತದೆ ನಾಯಿ. ಅದು ಹಾಲು ಕುಡ್ದಾಯಿತು. ಇವಾಗ ನೋಡಿ, ಇದು ಚಿಕ್ಕ ಮರಿ ಉಂಟಲ್ಲ, ಅದು ಜೂನಿದು ಆಯಿತಾ. ಇದೆರಡು ಜೂನಿದು. ಇದರ ಅಮ್ಮನನ್ನು ಇದೆರಡು ನೋಡ್ಕೊಳ್ಳೋದು. ಅಂದರೆ ಇದೆರಡು ಚೋನಾಕ್ಷಿದು, ದೊಡ್ಡ ತಲೆ. ಚೋನಾಕ್ಷಿ ಇರುವಾಗಂತೂ ಫುಲ್ಲು ಹಾಲು ಕೊಟ್ಟು ಕೊಟ್ಟು ಚಂದ ಬೆಳೆಸಿದ್ಲು. ಹೋದ್ಲವಳು ಕಾಡಿಗೆ. ತಚಿ ತಚಿ ಇನ್ನು ಮಲಗಲಿಕ್ಕೆ ಚೀದ ಮಲಗಿ ಆಯಿತು ನೋಡಿ. ಅವುಗಳು ಮೂವರು ಇಲ್ಲಿದ್ದಾರಣ್ಣ ಇಲ್ಲಿ. ದಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಎಲ್ರಿಗೂ ಬಾಯ್ ಬಾಯ್.